ನಮ್ಮವ್ರನ್ನ ಚಂದ್ರಪ್ಪ, ಲಗಮನಗೌಡ ಪಾಟೀಲ, ಬಾಳಪ್ಪ ಓಂಕಾರನವ್ರನ್ನ ಕಾಯಿಪಲ್ಯ ಮಾರಕ್ಕೆ ಹೋದಾಗ, ದವಾಖಾನಿಗೆ ಹೋದಾಗ ಇವ್ರನ್ನ ಮೂರು ಮಂದಿನ ಅವರು ಎಬ್ಬಿಸ್ಕೊಂಡು ಹೋದ್ರು. ಕಳೆದ 30 ವರ್ಷದಿಂದ ಅವರು ಅಲ್ಲಿ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ಯಾರ. ಮತ್ತು ಎಲ್ಲ ಅವ್ರ ಮಂದಿ ಇರುವಾಗ ಆ ಗೋಡಾವಣದಾಗ ಸಕ್ಕರೆ VSL sugar factory ಗೋಡಾವಣದಾಗ ಹೋಗಿ ತಟ್ಟನ್ಯಾಗ ಮಲಗಿಸುವಂಥದ್ದು ಏನಿತ್ತು? ಮತ್ತು ಅವರೇ ಬೆಳೆಸಿದಂಥ ಸಂಘ ಸಂಸ್ಥೆಗಳನ್ನು ಭಾಳ ಭಾಳ ಹೇಳ್ತಿರ್ತಾರೆ ಅವರು. ಹುಕ್ಕೇರಿ ತಾಲೂಕಿನಾಗ ನಾವು ಸಂಘ ಸಂಸ್ಥೆಗಳನ್ನು ಬೆಳೆಸಿದೀವು, ಪ್ರಬುದ್ಧರದಾರ ಎಲ್ಲ ಜನ ಅಂತೇಳಿ. ಹೌದು, ನೀವು ಮಾಡಿದಂಥ ಜನ ಇತ್ತಂದ್ರೆ ನೀವು ಇಟ್ಕೋ ಓಪನ್ ಬಿಡಬೇಕಲ್ಲ, ನೀವು ಓದೋದು ಯಾಕೆ ಕೂಡ ಹಾಕಿರಿ? ಮೊದಲ ಮಂದಿನ ಕಾಯಿಪಲ್ಯ ಮಾರಕ್ಕೆ ಹೋದಾಗ, ದವಾಖಾನಿಗೆ ಹೋದಾಗ, ಯಾವ್ಯಾವುದೋ ಕೆಲಸಕ್ಕೆ ಹೋದಾಗ ಸಿಂಗಲ್ ಸಿಂಗಲ್ ಮಂದಿನ ಇಟ್ಕೊಂಡವರು ಮೊದಲ. ಇದು ಇಷ್ಟಕ್ಕೆಲ್ಲ ಮೂಲ ಕಾರಣೀಕರ್ತರ ಕತ್ತಿ ಫ್ಯಾಮ್ಲಿನ. ಈಗ ನಡೆದಂಥ ಘಟನೆದೊಳಗೆ ರಮೇಶ್ ಕತ್ತಿ ಆ್ಯಂಡ್ ಟೀಮ್ ಅವ್ರ ಹತ್ರ ಬಡಿಗಿದ್ದು, ಚಾಕು ಇದ್ದು, ಈ ಚಾಕು ಬಡಿಗೆ ಸುಮಾರು ನಮ್ಮಲ್ಲಿ 4ರಿಂದ 5 ಜನಕ್ಕೆ ಈ ರೀತಿ ರಕ್ತ ಬರುವಾಗ ಬಡದಾರು, ಚಾಕು ಹಾಕ್ಯಾರು. ಇದಕ್ಕೆಲ್ಲ ಯಾರು ಇದ್ರೊಳಗೆ ಗುಂಡಾವರ್ತನೆ ಯಾರದ? ನಿಮ್ಮ ಇವ್ರದ್ದು ನಿಮ್ಮ ಮಂದಿ ನೀವು ಕಾಡಾಕತ್ತಾರ, ನಿಮ್ಮ ಮಂದಿ ಯಾವುದೂ ಹೇಳಾಕತ್ತೇ ಇರಲಿಲ್ಲ ಅಲ್ಲಿ. ಅದಕ್ಕಾಗಿ ನಮ್ಮ ಮಂದಿ ಯಾವ್ದು ಅದಾರು, ನಮ್ಮ ಮಂದಿ ಯಾವ್ದು ಅದಾರು ಅಂತ ಕೇಳ್ತಾರೆ. ನಿಮ್ಮ ಮಂದಿ ಎಲ್ಲಿಯೂ ಇಲ್ಲ, ನೀವು ಬಾಡಿಗೆ ಹೊರಗಿನ ಮಂದಿನ ತರತ್ತೀರಿ.